ಅಥೆನ್ಸ್ಗೆ ಹಿಂದಿರುಗಿ ಬಂದ್ಬಿಟ್ಟು ಅಕಾಡೆಮಿ ಅಂತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಅಕಾಡೆಮಿ ಅಂತ ಶಿಕ್ಷಣ ಸಂಸ್ಥೆ. ಹಾಯ್ ವಿದ್ಯಾರ್ಥಿಗಳೇ, ಗುಡ್ ಈವ್ನಿಂಗ್ ಎವ್ರಿವನ್. ನಾನು ರುಕ್ಮಿಣಿ, Yashasvi Academy, Mysuru. ನಾವು ಇವತ್ತಿನ ದಿನ ಪ್ಲೇಟೋನ ರಾಜಕೀಯ ಚಿಂತನೆಗಳ ಬಗ್ಗೆ ಚರ್ಚೆ ಮಾಡೋಣ. ಇದಕ್ಕೂ ಮೊದಲು ಭಾಗ 1ರಲ್ಲಿ ಪ್ಲೇಟೋರವರ ಜೀವನ ಮತ್ತು ಕೃತಿಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದು. ಇವತ್ತಿನ ದಿನ ಭಾಗ 2ರಲ್ಲಿ ಪ್ಲೇಟೋರವರ ರಾಜಕೀಯ ಚಿಂತನೆಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಇದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡುವ ಮೂಲಕ ನೋಟಿಫೈ ಆಗಿರಿ. ಪ್ರತಿದಿನ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಪಾಶ್ಚಾತ್ಯ ರಾಜಕೀಯ ಚಿಂತಕರಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್ಗಳು ನಾವು ಹೇಳ್ತಾ ಹೋಗ್ತೀವಿ. ನೀವು ಅದನ್ನ ಫಾಲೋ ಮಾಡ್ಬೋದು. ಓಕೆ, ಇವತ್ತಿನ ದಿನ ನಾವು ಪ್ಲೇಟೋರವರ ರಾಜಕೀಯ ಚಿಂತನೆಗಳಲ್ಲಿ ಒಂದಾದ ಪ್ಲೇಟೋಸ್ ಥಿಯರಿ ಆಫ್ ಎಜುಕೇಶನ್, ಅಂದ್ರೆ ಪ್ಲೇಟೋವಿನ ಶಿಕ್ಷಣ ಸಿದ್ಧಾಂತದ ಬಗ್ಗೆ ನಾವು ಇವತ್ತಿನ ದಿನ ಚರ್ಚೆ ಮಾಡೋಣ. ಪ್ಲೇಟೋವಿನ ಶಿಕ್ಷಣ ಸಿದ್ಧಾಂತ ಅಂದ ಕೂಡಲೇ ಆದರ್ಶ ರಾಜ್ಯದಲ್ಲಿ ಪ್ಲೇಟೋರವರ ಶಿಕ್ಷಣ ಪದ್ಧತಿ ಹೇಗಿತ್ತು ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ನಾವ್ ಇವತ್ತಿನ ದಿನ ಕಡ್ಡಾಯ ಶಿಕ್ಷಣ ಅನ್ನೋದನ್ನ ನೋಡ್ತೀವಿ. ಈ ಕಡ್ಡಾಯ ಶಿಕ್ಷಣ ಅನ್ನೋದನ್ನ ಪ್ಲೇಟೋರವರು ಮೊದಲೇ ನಮಗೆ ತಿಳಿಸ್ಕೊಟ್ಟಿದ್ರು. ಓಕೆ, ಪ್ಲೇಟೋರವರ ಪ್ರಸಿದ್ಧ ಕೃತಿಯಾದ the republic ಈ ಒಂದು ಗ್ರಂಥದಲ್ಲಿ ಅವರು ಶಿಕ್ಷಣದ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ರಿಪಬ್ಲಿಕ್ ಅಂತಕ್ಕಂಥ ಕೃತಿ ಕೇವಲ ಆದರ್ಶ ರಾಜ್ಯದ ಬಗ್ಗೆ ತಿಳಿಸಿಲ್ಲ, ಆ ಆದರ್ಶ ರಾಜ್ಯದಲ್ಲಿ ಶಿಕ್ಷಣ ಪದ್ಧತಿ ಅನ್ನೋದು ಹೇಗಿರ್ಬೇಕು, ನ್ಯಾಯದ ಬಗ್ಗೆ, ನೈತಿಕತೆಯ ಬಗ್ಗೆ, ಪ್ರತಿಯೊಂದು ವಿಚಾರದ ಬಗ್ಗೆ ಇಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಆದ್ದರಿಂದ ಪ್ಲೇಟೋರವರ the republic ಅಂತಕ್ಕಂಥ ಕೃತಿಯನ್ನ ರೂಸೋರವರು ಇದೊಂದು ಕೇವಲ ರಾಜಕೀಯ ಗ್ರಂಥವಾಗಿರದೆ ಇದೊಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಅಮೂಲ್ಯವಾದ ಕೃತಿ ಎಂದು ರೂಸೋರವರು ಹೇಳಿದ್ದಾರೆ. ಹಾಗಾದರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಪ್ಲೇಟೋರವರು ಯಾವೆಲ್ಲ ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ಪ್ಲೇಟೋರವರು ಹೇಳ್ತಾರೆ, ಉತ್ತಮ ಜನರು ಉತ್ತಮರಾಗುವವರೆಗೆ ಉತ್ತಮ ರಾಜ್ಯವನ್ನ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಒಂದು ಉತ್ತಮ ರಾಜ್ಯವನ್ನ ನಾವು ನಿರೀಕ್ಷೆ ಮಾಡಬೇಕು ಅಂದ್ರೆ ಪ್ರಜೆಗಳು ಮೊದಲು ಶಿಕ್ಷಣವನ್ನ ಪಡಿಬೇಕು ಅನ್ನೋದು ಪ್ಲೇಟೋರವರ ಒಂದು ಅಭಿಪ್ರಾಯ. ಈಗ ಒಂದು ಆದರ್ಶ ರಾಜ್ಯ, ಈ ಆದರ್ಶ ರಾಜ್ಯದಲ್ಲಿ ಶಿಕ್ಷಣ ಕಲ್ತವ್ರು ಅಂದ್ರೆ ನಮ್ಮನ್ನು ಆಳುವ ರಾಜಕೀಯ ನಾಯಕರು, ಒಂದು ಅಂದ್ರೆ ತತ್ವಜ್ಞಾನಿ ಅರಸರು ಇಲ್ಲಿ ಜ್ಞಾನವನ್ನ ಪಡೆದಿರ್ಬೇಕು ಅಥವಾ ರಾಜಕೀಯ ನಾಯಕರು ಆ ಒಂದು ತತ್ವಜ್ಞಾನವನ್ನ ಪಡೆದಿರ್ಬೇಕು ಅಥವಾ ತತ್ವಜ್ಞಾನಿ ಅರಸರು ಜ್ಞಾನವನ್ನ ಪಡೆದಿರ್ಬೇಕು. ಇದು ಒಂದು ಪ್ಲೇಟೋರವರ ಒಂದು ಪ್ರಮುಖ ವಿಚಾರವಾಗಿತ್ತು. ಈಗ ಎಲ್ಲದಕ್ಕೂ ಮುಖ್ಯ ಕಾರಣ ಶಿಕ್ಷಣ ಅನ್ನೋದು. ಆ ಶಿಕ್ಷಣ ಪಡೆದವರು ಮಾತ್ರ ರಾಜಕೀಯ ನಾಯಕರಾಗಲು ಸಾಧ್ಯ ಅನ್ನೋದು ಪ್ಲೇಟೋರವರು ಅಂದೇ ನಮ್ಗೆ ತಿಳಿಸ್ಕೊಟ್ಟಿದ್ರು. ಓಕೆ, ಈ ಶಿಕ್ಷಣ ಅನ್ನೋದು ಮಾನಸಿಕ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು. ಶಿಕ್ಷಣ ಅನ್ನೋದು ಮಾನಸಿಕ ಬೆಳವಣಿಗೆ ಮತ್ತು ದೈಹಿಕ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು. ಅಂದ್ರೆ ಮಾನಸಿಕ ಬೆಳವಣಿಗೆ ಮತ್ತು ದೈಹಿಕ ಬೆಳವಣಿಗೆಯೇ ಶಿಕ್ಷಣ ಅಂತ ಹೇಳಿ ಪ್ಲೇಟೋರವರು ಇಲ್ಲಿ ಹೇಳ್ತಾರೆ. ಇಲ್ಲಿ ಮಾನಸಿಕ ವ್ಯಾಧಿಯನ್ನು ಮಾನಸಿಕ ಔಷಧೋಪಚಾರಗಳಿಂದ ಗುಣಪಡಿಸುವ ಒಂದು ಪ್ರಯತ್ನವೇ ಪ್ಲೇಟೋರವರ ಶಿಕ್ಷಣ ಅಂತೇಳಿ ಆರ್ನೆಸ್ಟ್ ಬಾರ್ಕರ್ ಅವರು ಇಲ್ಲಿ ತಿಳಿಸ್ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತೀವಿ. ಹಾಗಾದ್ರೆ ಪ್ಲೇಟೋರವರ ಶಿಕ್ಷಣ ಪದ್ಧತಿಯ ಪ್ರಮುಖ ಲಕ್ಷಣಗಳೇನು, ಪ್ರಮುಖ ಅಂಶಗಳೇನು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಪ್ಲೇಟೋರವರ ಶಿಕ್ಷಣ ಪದ್ಧತಿಯ ಪ್ರಮುಖ ಅಂಶಗಳಲ್ಲಿ ಮೊದಲನೇದು, ಪ್ಲೇಟೋರವರ ಶಿಕ್ಷಣ ಪದ್ಧತಿಯು ರಾಜ್ಯ ನಿಯಂತ್ರಿತವಾಗಿರ್ಬೇಕು. ಅಂದ್ರೆ ಶಿಕ್ಷಣ ಅನ್ನೋದು ಪ್ರಮುಖ ವಿಷಯ. ಈ ವಿಷಯ ಖಾಸಗಿ ವ್ಯಕ್ತಿಗಳಿಗೆ ಕೊಡದೆ ರಾಜ್ಯ ನಿಯಂತ್ರಿತವಾಗಿರ್ಬೇಕು ಅನ್ನೋದು ಪ್ಲೇಟೋರವರ ಅಭಿಪ್ರಾಯವಾಗಿದೆ. ಎರಡನೇದಾಗಿ, ಶಿಕ್ಷಣ ಅನ್ನೋದು ತಂದೆ ತಾಯಿಗಳ ವಿಚಾರಕ್ಕೆ ಬಿಡೋದೆ ಕಡ್ಡಾಯವಾಗಿರ್ಬೇಕು ಅಂತೇಳಿ ಪ್ಲೇಟೋರವರು ಅಂದೇ ಈ ವಿಚಾರವನ್ನ ತಿಳಿಸ್ಕೊಟ್ಟಿರ್ತಾರೆ. ಅಂದ್ರೆ ನಾವು ಇವತ್ತು ಭಾರತ ಸಂವಿಧಾನದ 21A ವಿಧಿಯಲ್ಲಿ ರಾಜ್ಯವು ಕಡ್ಡಾಯ ಮತ್ತು ಉಚಿತ ಶಿಕ್ಷಣವನ್ನ ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತೀವಿ. ಅಂದ್ರೆ 2002ರಲ್ಲಿ 86ನೇ ತಿದ್ದುಪಡಿ ತರುವುದರ ಮೂಲಕ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು 6ರಿಂದ 14ನೇ ವರ್ಷದ ವಯಸ್ಸಿನ ಮಕ್ಕಳಿಗೆ ಸರ್ಕಾರ ಜಾರಿಗೆ ತಂದಿರೋದನ್ನ ನಾವು ನೋಡ್ತೀವಿ. ಆದ್ರೆ ಈ ಕಡ್ಡಾಯ ಶಿಕ್ಷಣ ಅನ್ನೋದು ಪ್ಲೇಟೋ ನಮ್ಗೆ ಅವತ್ತೇ ತಿಳಿಸ್ಕೊಟ್ಟಿದ್ರು. ಆ ವಿಚಾರವನ್ನ ನಾವಿಲ್ಲಿ ನೋಡ್ತೀವಿ. ನಂತರ ಪ್ಲೇಟೋರವರ ಶಿಕ್ಷಣ ಪದ್ಧತಿಯ ಉದ್ದೇಶ ತತ್ವಜ್ಞಾನಿ ಅರಸರನ್ನ ರೂಪಿಸುವುದಾಗಿದೆ. ಅಂದ್ರೆ ಇಲ್ಲಿ ತತ್ವಜ್ಞಾನಿ ಅರಸರನ್ನು ರೂಪಿಸುವುದಕ್ಕಾಗಿ ಶಿಕ್ಷಣ ಎಷ್ಟು ಮಹತ್ವಪೂರ್ಣವಾಗಿದೆ ಅನ್ನೋದು ಪ್ಲೇಟೋರವರು ತಿಳಿಸ್ಕೊಡ್ತಾರೆ. ಇನ್ನ ಸ್ತ್ರೀ ಮತ್ತೆ ಪುರುಷರಿಬ್ಬರಿಗೂ ಕೂಡ ಸಮಾನವಾದ ಶಿಕ್ಷಣ ಪದ್ಧತಿಯನ್ನ ಕೊಡಬೇಕು ಅಂತ ಪ್ಲೇಟೋರವರು ಹೇಳ್ತಾರೆ. ಅದೇ ರೀತಿ ಶಿಕ್ಷಣ ಅನ್ನೋದು ಮಗುವಿನ ಒಂದು ನೈತಿಕ ಬೆಳವಣಿಗೆಗೆ ಇದು ಪೂರಕವಾಗಿದೆ ಅಂತೇಳಿ ತಿಳಿಸ್ಕೊಡ್ತಾರೆ. ಜೊತೆಗೆ ಯುವಕರು ಅನೈತಿಕ ಒಂದು ದಾರಿ ತಪ್ಪದೇ ಇರೋ ರೀತಿ ಕಲಾತ್ಮಕ ಮತ್ತು ವಿಮರ್ಶಾತ್ಮಕ ಕೃತಿಗಳನ್ನ ವಿಮರ್ಶವಾಗಿ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಅಹಿತಕರವಾದ ಒಂದು ವಿಷಯಗಳನ್ನ ತೆಗೆದು ಹಾಕ್ಬೇಕು ಅಂತ ಹೇಳಿ ಅದ್ರ ಬಗ್ಗೆ ಕೂಡ ಹೇಳ್ತಾರೆ.
ಇನ್ನ ಪ್ಲೇಟೋರವರ ಶಿಕ್ಷಣ ಪದ್ಧತಿಯ ವಿವಿಧ ಹಂತಗಳನ್ನ ನಾವು ನೋಡ್ತಾ ಹೋಗೋಣ. ಪ್ಲೇಟೋರವರ ಶಿಕ್ಷಣ ಪದ್ಧತಿಯ ವಿವಿಧ ಹಂತಗಳು ಯಾವ್ದಪ್ಪ ಅಂತ ಅಂದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ ಅಂತ ಹೇಳಿ ನಾವು ನೋಡ್ಬೋದು. ಪ್ಲೇಟೋರವರು ಶಿಕ್ಷಣ ಪದ್ಧತಿಯನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಒಂದನೇದು ಪ್ರಾಥಮಿಕ ಶಿಕ್ಷಣ, ಎಲಿಮೆಂಟರಿ ಎಜುಕೇಶನ್, ಮತ್ತೆ ಉನ್ನತ ಹಂತ ಶಿಕ್ಷಣ, ಹೈಯರ್ ಎಜುಕೇಶನ್, ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿರೋದನ್ನ ನಾವಿಲ್ಲಿ ನೋಡ್ತೀವಿ. ಅಂದ್ರೆ ಪ್ಲೇಟೋ ಹೇಳ್ತಾರೆ, ಒಬ್ಬ ವ್ಯಕ್ತಿಗೆ, ಒಂದು ಮಗುವಿಗೆ ಹಂತ ಹಂತವಾಗಿ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಇಲ್ಲಿ ಪ್ಲೇಟೋರವರು ಹೇಳ್ತಾ ಹೋಗ್ತಾರೆ. ಹಾಗಾದ್ರೆ ಪ್ಲೇಟೋರವರ ಪ್ರಾಥಮಿಕ ಶಿಕ್ಷಣದಲ್ಲಿ ಯಾವ ರೀತಿ ಹಂತ ಹಂತವಾಗಿ ಶಿಕ್ಷಣವನ್ನ ಕೊಡ್ಬೇಕು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಅಂದ್ರೆ ಪ್ರಾಥಮಿಕ ಶಿಕ್ಷಣವನ್ನ ಮತ್ತೆ ಮೂರು ಭಾಗಗಳಾಗಿ ಮಾಡ್ತಾರೆ. ಮೊದಲನೇ ಉಪಹಂತ, ಎರಡನೇ ಉಪಹಂತ, ಮೂರನೇ ಉಪಹಂತ. ಅಂದ್ರೆ ಇದರಲ್ಲಿ ಮತ್ತೆ ಮೂರು ಉಪಭಾಗಗಳಾಗಿ ವಿಂಗಡಣೆ ಮಾಡ್ತಾ ಹೋಗೋದನ್ನ ನಾವು ನೋಡ್ಬೋದು. ಅದರಲ್ಲಿ ಪ್ರಾಥಮಿಕ ಶಿಕ್ಷಣದಲ್ಲಿ 0 ಇಂದ 20 ವರ್ಷ ವಯಸ್ಸಿನವರೆಗೆ ಶಿಕ್ಷಣವನ್ನ ನೀಡಬೇಕು. 0 ಅಂದ್ರೆ ಹುಟ್ಟಿದ ಮಗುವಿನಿಂದ 20 ವರ್ಷ ವಯಸ್ಸಿನವರೆಗೆ ಶಿಕ್ಷಣವನ್ನ ನೀಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾರೆ. ಅಂದ್ರೆ ಮೊದಲನೇ ಉಪ ಹಂತದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಹುಟ್ಟಿದ ಮಗುವಿಂದ ಆ ಮಗುಗೆ 6 ವರ್ಷ ಆಗೋವರೆಗೂ ಯಾವ ರೀತಿ ಶಿಕ್ಷಣ ನೀಡಬೇಕು ಅನ್ನೋದನ್ನ ಇಲ್ಲಿ ಪ್ಲೇಟೋ ತಿಳಿಸ್ಕೊಡ್ತಾರೆ. ಅಂದ್ರೆ ಹುಟ್ಟಿನಿಂದ ಆ ಮಗುಗೆ 6 ವರ್ಷ ಆಗೋವರೆಗೂ ಆ ಮಗುವಿಗೆ ಒಂದು ಕಲಿಕೆಯ ಆರಂಭ ಹಂತ ಇರುತ್ತೆ. ಯಾವ ರೀತಿ ಆ ಮಗುವಿಗೆ ಭಾಷೆಯನ್ನ ಕಲಿಸ್ಬೇಕು ನಾವು, ಮತ್ತೆ ಯಾವುದು ಸರಿ ಯಾವುದು ತಪ್ಪು. ಈಗ ಸಣ್ಣ ಮಕ್ಕಳಿಗೆ ಬೆಂಕಿ ಇರುತ್ತೆ, ಅದನ್ನ ಮುಟ್ಟಿದ್ರೆ ಸುಡುತ್ತೆ ಅಂತಕ್ಕಂಥ ಜ್ಞಾನವನ್ನ ನಾವು ಆಗ್ಲೇ ಕೊಡ್ತೀವಿ. ಅದೇ ರೀತಿ ಆ ಮಗುಗೆ ಕತೆ ಹೇಳುವುದರ ಮೂಲಕ ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದನ್ನ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ಅದೇ ರೀತಿ ಪ್ರಾಥಮಿಕ ಶಿಕ್ಷಣದ ಎರಡನೇ ಉಪ ಹಂತದಲ್ಲಿ ಯಾವ ರೀತಿ ಶಿಕ್ಷಣ ಕೊಡಬೇಕು ಅಂತ ಹೇಳ್ತಾರೆ ಅಂದ್ರೆ ಪ್ಲೇಟೋರವರು ಸಂಗೀತ ಮತ್ತೆ ವ್ಯಾಯಾಮಕ್ಕೆ ಇಲ್ಲಿ ಹೆಚ್ಚಿನ ಮಹತ್ವವನ್ನ ಕೊಡ್ತಾರೆ. ಸಂಗೀತ ಮಾನಸಿಕ ಬೆಳವಣಿಗೆಗೆ ಪೂರಕವಾಗಿದೆ, ಅದೇ ರೀತಿ ವ್ಯಾಯಾಮ ದೈಹಿಕ ಬೆಳವಣಿಗೆಗೆ ಪೂರಕವಾಗಿದೆ. ಅಂದ್ರೆ ಅಲ್ಲಿ ಮಕ್ಕಳಿಗೆ ಕ್ರೀಡೆಗಳನ್ನು ಆಡಿಸುವುದರ ಮೂಲಕ ವ್ಯಾಯಾಮದ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಅದೇ ರೀತಿ ಪ್ರಾಥಮಿಕ ಶಿಕ್ಷಣದ ಮೂರನೇ ಉಪಹಂತವನ್ನ ನಾವು ನೋಡೋದೇ ಆದ್ರೆ 18ರಿಂದ 20ನೇ ವಯಸ್ಸಿನವರೆಗೆ ಪ್ರಾಥಮಿಕ ಶಿಕ್ಷಣದ ಮೂರನೇ ಉಪಹಂತದ ಶಿಕ್ಷಣವನ್ನ ಇಲ್ಲಿ ಕೊಡ್ಬೇಕು ಅಂತ ಹೇಳ್ತಾರೆ ಪ್ಲೇಟೋರವರು. ಇದರಲ್ಲಿ ಸಂಗೀತ ವ್ಯಾಯಾಮ ಕಂಟಿನ್ಯೂ ಇರುತ್ತೆ, ಸ್ಟಾಪ್ ಆಗೋದಿಲ್ಲ. ಯಾವ ರೀತಿ ಅಂದ್ರೆ ಯಾವುದೇ ಒಂದು ಕತೆ, ಕಾವ್ಯ ಇರ್ಬೋದು, ಇತಿಹಾಸ ಪುರಾಣಗಳಿರ್ಬೋದು, ಯಾವುದೇ ಒಂದು ವಿಚಾರಗಳನ್ನ ಇಲ್ಲಿ ಸಂಗೀತದ ಮೂಲಕ ತಿಳಿಸ್ಕೊಡ್ಬೇಕು, ಬೋಧನೆ ಮಾಡಬೇಕು ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಅದ್ರ ಜೊತೆಗೆ ಆ ಒಂದು ವಯಸ್ಸಿನ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಒಳ್ಳೆಯ ಆಹಾರದ ಅಗತ್ಯ ಇರುತ್ತೆ, ಔಷಧಿಗಳ ಅಗತ್ಯ ಇರುತ್ತೆ, ಮತ್ತೆ ಆ ಮಕ್ಕಳಿಗೆ ಸೈನಿಕ ಶಿಕ್ಷಣವನ್ನ ಕುರಿತು ಅವರಿಗೆ ಕಲಿಸ್ಕೊಡ್ತಾರೆ. ಧರ್ಮದ ಬಗ್ಗೆ ಬೋಧನೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನೈತಿಕ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಅನ್ನೋದನ್ನ ಮಕ್ಕಳಿಗೆ ಕಲಿಸ್ಬೇಕು ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಹಾಗಾದ್ರೆ ಪ್ಲೇಟೋರವರ ಉನ್ನತ ಹಂತದ ಶಿಕ್ಷಣದ ಬಗ್ಗೆ ನಾವು ನೋಡೋದಾದ್ರೆ, ಈಗ ನಾವು ಪ್ರಾಥಮಿಕ ಶಿಕ್ಷಣದ ಮೂರನೇ ಉಪಹಂತ ಮುಗಿದ ಕೂಡಲೇ ಈ ಒಂದು ಹಂತದಲ್ಲಿ ಮಕ್ಕಳಿಗೆ 18ರಿಂದ 20 ವರ್ಷ ಪೂರೈಸಿದ ನಂತರ ಆ 20 ವರ್ಷ ಪೂರೈಸಿದ ಮಕ್ಕಳಿಗೆ ಮತ್ತೊಂದು ಕಠಿಣ ಪರೀಕ್ಷೆಯನ್ನ ಕೊಡಲಾಗುತ್ತದೆ. ಅಂದ್ರೆ ಆ ಮಕ್ಕಳಲ್ಲಿ ಇರ್ತಕ್ಕಂಥ ಕೆಲವೊಂದು ಕೆಟ್ಟ ಗುಣಗಳನ್ನು ತೆಗೆದುಹಾಕ್ಬೇಕು. ಯಾವ ರೀತಿ ಅಂದ್ರೆ, ಒಂದು ಚಿನ್ನದಿಂದ ಕಬ್ಬಿಣ ಅಂಶವನ್ನು ತೆಗೆದುಹಾಕದ ಹಾಗೆ, ಅಂದ್ರೆ ಕಬ್ಬಿಣ, ಹಿತ್ತಾಳೆ, ಬಂಗಾರ ಈ ಮೂರು ಅಂಶಗಳಲ್ಲಿ ಮೊದಲು ಕಬ್ಬಿಣದ ಅಂಶವನ್ನು ತೆಗೆದುಹಾಕೋದು, ಆ ಮಕ್ಕಳಲ್ಲಿ ಈ ಒಂದು ಗುಣಗಳನ್ನ ತೆಗೆದುಹಾಕೋ ರೀತಿ ತೆಗೆದುಹಾಕ್ಬೇಕು ಅಂತ ಹೇಳಿ ಹೇಳ್ತಾರೆ ಪ್ಲೇಟೋರವರು. ಅದೇ ರೀತಿ ಪ್ಲೇಟೋರವರ ಉನ್ನತ ಹಂತದ ಶಿಕ್ಷಣ ನೋಡ್ಬೇಕು ಅಂದ್ರೆ ಈ ಒಂದು ಪರೀಕ್ಷೆಯಲ್ಲಿ ಸಫಲತೆಯನ್ನ ಕಾಣುವಂತ ವ್ಯಕ್ತಿಗಳು ಉನ್ನತ ಹಂತದ ಶಿಕ್ಷಣಕ್ಕೆ ಒಂದು ಅರ್ಹತೆಯನ್ನ ಪಡಿತಾರೆ. ಯಾವ ರೀತಿ ಅದು ಅಂತ ಅಂದ್ರೆ, ಇದ್ರಲ್ಲೂ ಕೂಡ ಎರಡು ಉಪ ಹಂತಗಳನ್ನ ಮಾಡಿದ್ದಾರೆ. ಯಾವ ರೀತಿ ಅಂದ್ರೆ, ಮೊದಲನೇ ಉಪ ಹಂತ ಅದರಲ್ಲಿ 20ರಿಂದ 30ನೇ ವಯಸ್ಸಿನವರೆಗೆ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಹೇಳ್ತಾರೆ ಪ್ಲೇಟೋರವರು. ಅಂದ್ರೆ ಅದರಲ್ಲಿ ಗಣಿತಶಾಸ್ತ್ರ ಇರ್ಬೋದು, ಜ್ಯಾಮಿತಿ ಬಗ್ಗೆ ಇರ್ಬೋದು, ಸಂಖ್ಯಾಶಾಸ್ತ್ರ ಇರ್ಬೋದು, ಭೂಗೋಳಶಾಸ್ತ್ರ ಇರ್ಬೋದು ಮತ್ತು ತರ್ಕಶಾಸ್ತ್ರದ ಬಗ್ಗೆ ಇರ್ಬೋದು. ಇಂತಹ ವಿಚಾರಗಳನ್ನು ಹೆಚ್ಚಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಮತ್ತೆ ಇದರಲ್ಲೂ ಕೂಡ ಮತ್ತೊಂದು ಕಠಿಣ ಪರೀಕ್ಷೆಯನ್ನ ಮಕ್ಕಳಿಗೆ ಕೊಡ್ತಾರೆ. ಯಾವ ರೀತಿ ಅಂದ್ರೆ, 30 ವರ್ಷ ಆ ಪ್ರಜೆಗಳು 30ನೇ ವರ್ಷದವರೆಗೆ ಶಿಕ್ಷಣವನ್ನು ಪೂರೈಸಿದ ನಂತರ ಮತ್ತೊಂದು ಕಠಿಣ ಪರೀಕ್ಷೆಯನ್ನ ಕೊಡ್ತಾರೆ. ಅಂದ್ರೆ ಬಂಗಾರದಿಂದ ಹಿತ್ತಾಳೆಯನ್ನ ಬೇರ್ಪಡಿಸೋದು. ಆ ಪ್ರಜೆಗಳು, ಶಿಕ್ಷಣ ಪಡೆದ ಪ್ರಜೆಗಳು ಸಂಪೂರ್ಣವಾಗಿ ಶುದ್ಧ ಚಿನ್ನವನ್ನಾಗಿಸುವ ಒಂದು ಪ್ರಯತ್ನ ಇಲ್ಲಿ. ಇಲ್ಲೇನಾಯ್ತು, ಕಬ್ಬಿಣವನ್ನು ಮಾತ್ರ ಈ ಹಂತದಲ್ಲಿ ಬಂಗಾರ, ಹಿತ್ತಾಳೆ, ಕಬ್ಬಿಣ ಈ ಮೂರು ಅಂಶಗಳಲ್ಲಿ ಕಬ್ಬಿಣವನ್ನ ಇಲ್ಲಿ ಬೇರ್ಪಡಿಸಲಾಯಿತು. ಈ ಹಂತದಲ್ಲಿ 20ರಿಂದ 30 ವಯಸ್ಸಿನವರೆಗೆ ಶಿಕ್ಷಣ ಪಡೆದ ಪ್ರಜೆಗಳಲ್ಲಿ ಪರಿಪೂರ್ಣವಾಗಿ ಶುದ್ಧ ಚಿನ್ನವನ್ನಾಗಿಸುವ ಪ್ರಯತ್ನವನ್ನ ಇದರಲ್ಲಿ ಮಾಡಲಾಯಿತು. ಹಾಗಾದ್ರೆ ನೆಕ್ಸ್ಟ್ ಎರಡನೇ ಹಂತದಲ್ಲಿ 30ರಿಂದ 35 ವಯಸ್ಸಿನವರೆಗೆ ಎರಡನೇ ಹಂತದ ಒಂದು ಶಿಕ್ಷಣವನ್ನ ಇಲ್ಲಿ ಬೋಧನೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅದು ತತ್ವಜ್ಞಾನಿ ಅರಸರನ್ನು ರೂಪಿಸುವ ಒಂದು ಉದ್ದೇಶವಾಗಿದೆ. ಅಂದ್ರೆ ಇಲ್ಲಿ ಆಧ್ಯಾತ್ಮಿಕ ವಿದ್ಯೆ ಮತ್ತು ರಾಜ ನಿಪುಣತೆಗೆ ಸಂಬಂಧಪಟ್ಟಂತಹ ಒಂದು ವಿದ್ಯೆಯನ್ನ ಇಲ್ಲಿ ಕಲಿಸಲಾಗುತ್ತದೆ. ಈ ಮುಖಾಂತರ ತತ್ವಜ್ಞಾನಿ ಅರಸರನ್ನ ರೂಪಿಸಲಾಗುತ್ತದೆ. ಪ್ಲೇಟೋವಿನ ಆದರ್ಶ ರಾಜ್ಯದಲ್ಲಿ ಶಿಕ್ಷಣವನ್ನ ಏನು 0 ಇಂದ ಹುಟ್ಟಿದ ಮಕ್ಕಳಿನಿಂದ ಹಿಡಿದು 35 ವರ್ಷ ವಯಸ್ಸಿನವರೆಗೆ ಶಿಕ್ಷಣವನ್ನ ನೀಡಲಾಗುತ್ತೆ. ಅದಾದ ನಂತರ ಅವರು ಆಡಳಿತಗಾರರಾಗಿ ರಾಷ್ಟ್ರದಲ್ಲಿ ಕೆಲಸ ನಿರ್ವಹಿಸ್ತಾರೆ. ಇಷ್ಟಕ್ಕೆ ಶಿಕ್ಷಣ ಪದ್ಧತಿ ಇಲ್ಲಿ ನಿಂತು ಹೋಗೋದಿಲ್ಲ. ಅವರು ಹಂತ ಹಂತವಾಗಿ ಇನ್ನೂ ಶಿಕ್ಷಣವನ್ನ ಪಡಿತಾನೆ ಹೋಗ್ತಾರೆ. ಯಾವ ರೀತಿ ಒಂದು ತತ್ವಜ್ಞಾನವನ್ನು ಪಡಿತಾರೆ, ಅವರು ಶಿಕ್ಷಣವನ್ನ ಪಡಿತಾರೆ ಅಂದ್ರೆ ಆ ಒಂದು ರಾಷ್ಟ್ರದ ನಾಯಕರಾಗಿ ಕೆಲಸ ಮಾಡುವಾಗಲೂ ಕೂಡ ಅವರಿಗೆ ಕೆಲವೊಂದು ಆಸೆ ಆಮಿಷಗಳನ್ನ ತೋರ್ಸೋದು, ಸಂದಿಗ್ಧ ಪರಿಸ್ಥಿತಿಯನ್ನ ತಂದೊಡ್ಡೋದು, ಯಾವ ರೀತಿ ಇದನ್ನ ಫೇಸ್ ಮಾಡ್ತಾರೆ, ಯಾವ ರೀತಿ ಎದುರಿಸ್ತಾರೆ, ಎಷ್ಟು ಸಮರ್ಥ ನಾಯಕರಾಗಿ ಮುಂದುವರಿತಾರೆ, ಈ ರೀತಿ ತತ್ವಜ್ಞಾನಿ ಅರಸರನ್ನ ಇಲ್ಲಿ ರೂಪಿಸಲಾಗುತ್ತದೆ ಅಂತ ಹೇಳಿ ನಾವು ಹೇಳ್ಬೋದು. ಇದು ಪ್ಲೇಟೋವಿನ ಒಂದು ಶಿಕ್ಷಣ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು. ಪ್ಲೇಟೋವಿನ ಶಿಕ್ಷಣ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ರಲ್ಲಿ ಸಾಕಷ್ಟು ಬಾರಿ ಎಕ್ಸಾಮ್ಗಳಲ್ಲಿ ಪದೇ ಪದೇ ಕ್ವಶನ್ ರೇಸ್ ಆಗ್ತಾ ಇರುತ್ತೆ. ಪ್ಲೇಟೋವಿನ ಶಿಕ್ಷಣ ಸಿದ್ಧಾಂತವನ್ನ ನಾವು ಓದಿರ್ತೀವಿ, ಆದ್ರೂ ಕೂಡ ಅಪ್ಲಿಕೇಬಲ್ ಆಗಿ ಕ್ವಶನ್ ಫ್ರೇಮ್ ಆದಾಗ ನಾವು ಓದಿದ್ವಲ್ಲ, ಆದ್ರೆ ಇದ್ರ ಮೇಲೆ ಕ್ವಶನ್ ಬಂದಾಗ ಮತ್ತೆ ನಾವು ಕನ್ಫ್ಯೂಷನ್ ಆಗ್ತೀವಿ. ಎಲ್ಲಿ ಹೇಗೆ ಕನ್ಫ್ಯೂಷನ್ ಆಗ್ತೀವಿ ಅನ್ನೋದನ್ನ ನೀವಿಲ್ಲಿ ನೋಡ್ಬೇಕು. ಪ್ರಾಥಮಿಕ ಶಿಕ್ಷಣದಲ್ಲಿ ವಯಸ್ಸಿನ ಆಧಾರದ ಮೇಲೆ ಕೇಳ್ತಾರೆ, ಅಥವಾ ಇಲ್ಲಿ ಪ್ರಾಥಮಿಕ ಶಿಕ್ಷಣದ ಎರಡನೇ ಉಪ ಹಂತದಲ್ಲಿ ಯಾವ ರೀತಿ ಶಿಕ್ಷಣವನ್ನ ಅಧ್ಯಯನ ಮಾಡಕ್ಕೆ ಒತ್ತು ಕೊಡ್ತಾರೆ ಅಂತ ನೋಡ್ಬೇಕು. ಉನ್ನತ ಹಂತದಲ್ಲಿ ಯಾವ ವಯಸ್ಸಿನಲ್ಲಿ ತತ್ವಜ್ಞಾನಿ ಅರಸರನ್ನ ರೂಪುಗೊಳಿಸಲಾಗುತ್ತದೆ ಅನ್ನೋದನ್ನ ಕೂಡ ನಾವಿಲ್ಲಿ ನೋಡ್ಬೇಕು. ಮತ್ತೆ ರಿಪಬ್ಲಿಕ್ ಅಂತಕ್ಕಂತ ಪ್ರಮುಖವಾದ ಗ್ರಂಥ ಕೇವಲ ಆದರ್ಶ ರಾಜ್ಯದ ಬಗ್ಗೆ ತಿಳಿಸಿಕೊಡದೆ ಪ್ರತಿಯೊಂದು ವಿಚಾರದ ಬಗ್ಗೆ ತಿಳಿಸಿಕೊಡ್ತಾ ಹೋಗುತ್ತೆ. ಅದ್ರ ಬಗ್ಗೆ ಕೂಡ ಗಮನ ನಾವು ಹರಿಸ್ತಾ ಇರ್ಬೇಕಾಗುತ್ತದೆ. ಇದಿಷ್ಟು ಪ್ಲೇಟೋವಿನ ಶಿಕ್ಷಣ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು. ಹಾಗಾದ್ರೆ ಈಗ ನಾವು ಪ್ಲೇಟೋವಿನ ನ್ಯಾಯ ಸಿದ್ಧಾಂತವನ್ನ ನೋಡೋಣ. ನ್ಯಾಯ ಅಂತ ಅಂದ ಕೂಡ್ಲೆ ನಿಮಗೆ ಗೊತ್ತಿರೋ ಹಾಗೆ ಫಸ್ಟ್ ಕಣ್ಮುಂದೆ ಬರೋದೇ ನಮಗೆ ಜಾನ್ ರಾಲ್ಸ್ ಬರ್ತಾರೆ. ಆದ್ರೆ ಪ್ಲೇಟೋವಿನ ನ್ಯಾಯ ಸಿದ್ಧಾಂತವನ್ನ ನಾವು ನೋಡ್ಬೇಕು ಅಂತ ಅಂದ್ರೆ ಇವರು ಕೇವಲ ನ್ಯಾಯವನ್ನ ನ್ಯಾಯವನ್ನಾಗಿ ನೋಡೋದಿಲ್ಲ, ಕಾರ್ಯವೈಶಿಷ್ಟ್ಯತೆಗೆ ಒಂದು ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತೀವಿ. ಪ್ಲೇಟೋವಿನ ನ್ಯಾಯ ಸಿದ್ಧಾಂತ ಎಷ್ಟೊಂದು ಪರಿಪೂರ್ಣವಾಗಿದೆ ಅಂತ ಅಂದ್ರೆ, ಸುಮಾರು 2500 ವರ್ಷಗಳ ಹಿಂದೆನೆ ಪ್ಲೇಟೋರವರು ರಿಪಬ್ಲಿಕ್ ಗ್ರಂಥದಲ್ಲಿ ನ್ಯಾಯದ ಬಗ್ಗೆ ಒಂದು ಪರಿಕಲ್ಪನೆಯನ್ನ ಕೊಟ್ಟಿರೋದನ್ನ ನಾವು ನೋಡ್ತಾ ಹೋಗ್ತೀವಿ. ಅದಾದ ನಂತರ ಇತ್ತೀಚೆಗೆ ನ್ಯಾಯದ ಬಗ್ಗೆ ವಿವರಣೆ ಇರ್ಬೋದು, ವ್ಯಾಖ್ಯಾನ ಇರ್ಬೋದು, ಸಿದ್ಧಾಂತಗಳು ಇತ್ತೀಚೆಗೆ ಎಲ್ಲ ಒಂದು ಜಾರಿಗೆ ಬರ್ತಾ ಇರೋದನ್ನ ನಾವು ನೋಡ್ತೀವಿ. ಅದರಲ್ಲೂ 1971ರಲ್ಲಿ ಜಾನ್ ರಾಲ್ಸ್ ರವರ the theory of justice ಈ ಒಂದು ಪ್ರಮುಖ ಗ್ರಂಥದಲ್ಲಿ ನಾವು ನ್ಯಾಯದ ಪರಿಕಲ್ಪನೆಯನ್ನು ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಇದು ಕೇವಲ ನ್ಯಾಯದ ಪರಿಕಲ್ಪನೆಯನ್ನ ಕೊಟ್ಟಿಲ್ಲ ನಮ್ಗೆ. ಈ ಒಂದು ವಿಚಾರದಲ್ಲಿ ನ್ಯಾಯವನ್ನು ರಾಜಕೀಯದ ಒಂದು ಕೇಂದ್ರ, ರಾಜಕೀಯ ಚಿಂತನೆಯ ಕೇಂದ್ರ ಬಿಂದುವನ್ನಾಗಿಸಿರುವುದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದಾದ ನಂತರ ಪ್ಲೇಟೋನ ರಿಪಬ್ಲಿಕ್ ಗ್ರಂಥಕ್ಕೆ ಆನ್ ಜಸ್ಟಿಸ್ ಅಂದ್ರೆ ನ್ಯಾಯದ ಬಗ್ಗೆ ರಿಪಬ್ಲಿಕ್ ಅಂತಕ್ಕಂಥ ಗ್ರಂಥ ಏನ್ ಹೇಳುತ್ತಪ್ಪ ಅಂತ ಅಂದ್ರೆ, ನಮ್ಗೆ ಕೇವಲ ಆದರ್ಶ ರಾಜ್ಯದ ಬಗ್ಗೆ ನಮಗೆ ವಿವರಣೆಯನ್ನು ಕೊಡೋದಲ್ಲದೆ ನ್ಯಾಯದ ಕುರಿತಾಗಿ ಸಂಪೂರ್ಣವಾದ ವಿವರಣೆಯನ್ನು ಕೊಡೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ರಿಪಬ್ಲಿಕ್ ಅಂತಕ್ಕಂಥ ಗ್ರಂಥಕ್ಕೆ ಆನ್ ಜಸ್ಟಿಸ್ ನ್ಯಾಯ ಅಂತೇಳಿ ಇನ್ನೊಂದು ಶೀರ್ಷಿಕೆ ಇರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ನ್ಯಾಯದ ಕುರಿತು ಪ್ಲೇಟೋರವರು ನಮಗೆ ಏನೆಲ್ಲ ತಿಳಿಸ್ಕೊಟ್ಟಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಪ್ಲೇಟೋವಿನ ನ್ಯಾಯ ಸಿದ್ಧಾಂತವು ಕೆಲವೊಂದು ಲಕ್ಷಣ, ಕೆಲವೊಂದು ಗುಣಗಳನ್ನ ಒಳಗೊಂಡಿರೋದನ್ನ ನಾವು ನೋಡ್ತೀವಿ. ಅದರಲ್ಲಿ ಮುಖ್ಯವಾಗಿ ಜ್ಞಾನದ ಸಿದ್ಧಾಂತ. ಜ್ಞಾನದ ಸಿದ್ಧಾಂತ ಅಂತ ಅಂದ್ರೆ ಜ್ಞಾನ ಅಂದ್ರೆ ಏನು? ಜ್ಞಾನ ಎಲ್ಲಕ್ಕಿಂತ ಮಿಗಿಲಾದದ್ದು. ಜ್ಞಾನಕ್ಕೆ ಇದು ತರ್ಕವನ್ನ ಆಧರಿಸಿದೆ. ತರ್ಕ ಅಂತ ಅಂದ ಕೂಡಲೇ ನಾವು ಹೆಗೆಲ್ ರವರ ಡೈಲೆಕ್ಟಿಕ್ ಥಿಯರಿಯನ್ನ ನಾವು ನೋಡ್ಬೋದು. ಅಂದ್ರೆ ವಾದ, ಪ್ರತಿವಾದ, ಸಂಯೋಗವಾದ, ಇದು ತರ್ಕವನ್ನ ಆಧರಿಸಿದೆ. ಅಂದ್ರೆ ಪ್ರತಿಯೊಂದು ವಾದಕ್ಕೂ ಒಂದೊಂದು ತರ್ಕ ಇದ್ದೇ ಇರುತ್ತೆ. ಕೊನೆಗೆ ಸಂಯೋಗವಾದದಲ್ಲಿ ಇದು ಅಂತ್ಯವಾಗುತ್ತೆ. ಅದೇ ರೀತಿ ಪ್ಲೇಟೋರವರು ತರ್ಕವನ್ನ ಇದರಲ್ಲಿ ಆಧರಿಸಿದ್ದಾರೆ ಅಂತ ಹೇಳಿ ನಾವು ಹೇಳ್ಬಹುದು. ಇನ್ನ ಗುಣ ಸಿದ್ಧಾಂತ. ಗುಣ ಅಂದ್ರೆ ಏನು? ಇದರಲ್ಲಿ ವ್ಯಕ್ತಿಯ ಸದ್ಗುಣ ಅಥವಾ ಒಳ್ಳೆಯ ಗುಣವನ್ನ ಆಧರಿಸಿದೆ ಅಂತ ಹೇಳ್ತಾರೆ ಪ್ಲೇಟೋರವರು. ಜೊತೆಗೆ ವರ್ಚು is knowledge ಅಂದ್ರೆ ಸದ್ಗುಣವೇ ಜ್ಞಾನ. ಈ ಸದ್ಗುಣವೇ ಜ್ಞಾನ ಅಂತಕ್ಕಂಥ ಈ ಒಂದು ಹೇಳಿಕೆ, ಸಾಕ್ರೆಟಿಸ್ನ ಹೇಳಿಕೆ ಏನಿದೆ, ಇದರಿಂದ ಪ್ಲೇಟೋರವರು ಬಹಳಷ್ಟು ಪ್ರಭಾವಿತರಾಗಿ ಅದರ ಒಂದು ಪ್ರಭಾವದಿಂದ ತತ್ವಜ್ಞಾನಿ ಅರಸರಲ್ಲಿ ಈ ಒಂದು ಜ್ಞಾನವನ್ನ ಕೊಡಬೇಕು ಅಂತ ಹೇಳಿ ಅಭಿಪ್ರಾಯ ಪಡ್ತಾರೆ. ಈ ಜ್ಞಾನ ಅನ್ನೋದು ಹೇಗಿದೆ ಅಂದ್ರೆ ಉತ್ತಮ ಅಂಶಗಳನ್ನ ಒಳಗೊಂಡಿದೆ. ಸದ್ಗುಣ ಅನ್ನೋದು ವಾಸ್ತವ ಅಂಶಗಳನ್ನ ಒಳಗೊಂಡಿದೆ. ಇದು ಅಭಿಪ್ರಾಯಗಳನ್ನಾಗ್ಲಿ ಅನಿಸಿಕೆಗಳನ್ನಾಗ್ಲಿ ಆಧರಿಸಿಲ್ಲ, ವಾಸ್ತವವಾಗಿ ಉತ್ತಮ ಅಂಶಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಅಂದ್ರೆ ಜ್ಞಾನ ಅನ್ನೋದು ವಸ್ತುನಿಷ್ಠವಾಗಿದೆ, ವ್ಯಕ್ತಿನಿಷ್ಠವಾಗಿಲ್ಲ. ಅಂದ್ರೆ ಜ್ಞಾನ ಅನ್ನೋದು ಎಲ್ಲಾ ಕಡೆ ಒಂದೇ ರೀತಿ ಇರುತ್ತದೆ. ಜ್ಞಾನ ಅಂತ ಇದ್ದಾಗ ಎಲ್ಲಾ ವ್ಯಕ್ತಿಗಳು, ಬುದ್ಧಿವಂತ ವ್ಯಕ್ತಿಗಳು ಒಂದೇ ರೀತಿ ಯೋಚನೆ ಮಾಡ್ತಾರೆ. ಆದ್ರೆ ಅಭಿಪ್ರಾಯಗಳು ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ಅಭಿಪ್ರಾಯಗಳನ್ನ ಕೊಡ್ತಾರೆ. ಇದು ಅನಿಸಿಕೆಗಳನ್ನ ಆಧರಿಸಿರುತ್ತದೆ. ಆದ್ದರಿಂದ ಇಲ್ಲಿ ಜ್ಞಾನ ಅನ್ನೋದು ಉತ್ತಮ ವಾಸ್ತವ ಅಂಶಗಳನ್ನ ಒಳಗೊಂಡಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ನಾವು ಅದೇ ರೀತಿ ನೋಡೋದಾದ್ರೆ ನೆಕ್ಸ್ಟ್ ಈ ಒಂದು ಪ್ಲೇಟೋರವರ ರಿಪಬ್ಲಿಕ್ ಗ್ರಂಥದಲ್ಲಿ ಒಂದು ಸಂಭಾಷಣೆ ಬರುತ್ತೆ. ಈ ಸಂಭಾಷಣೆಯಲ್ಲಿ ಸಾಕ್ರೆಟಿಸ್ ನ್ಯಾಯದ ಕುರಿತಾಗಿ ಅವರೇ ಒಂದು ಪ್ರಶ್ನೆಯನ್ನ ತನ್ನ ಶಿಷ್ಯಂದಿರಿಗೆ ಕೇಳ್ತಾರೆ. ನ್ಯಾಯ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಸಾಕ್ರೆಟಿಸ್ ತನ್ನ ಶಿಷ್ಯಂದರಿಗೆ ಕೇಳುವಾಗ ಮೊದಲನೇದಾಗಿ ಅವರ ಒಂದು ಶಿಷ್ಯರಾದ ಯಾರು, ಸೆಫಾಲಸ್ ಮತ್ತೆ ಪಾಲಿಮಾರ್ಕಸ್ ನ್ಯಾಯ ಅಂದ್ರೆ ಏನು ಅಂತಕ್ಕಂಥ ಪ್ರಶ್ನೆಗೆ ಈ ರೀತಿ ಉತ್ತರ ಕೊಡ್ತಾರೆ. ನ್ಯಾಯ ಅಂತ ಅಂದ್ರೆ ಸತ್ಯವನ್ನು ಹೇಳುವುದು, ಪಡೆದ ಸಾಲವನ್ನ ಹಿಂತಿರುಗಿಸುವುದು ಅಂತ ಹೇಳ್ತಾರೆ. ಅದಾದ ನಂತರ ಸಾಕ್ರೆಟಿಸ್ನ ಇನ್ನೊಂದು ಶಿಷ್ಯ ಹೇಳ್ತಾರೆ ಕ್ಯಾಸಿಮಾರ್ಕಸ್ ಅಂತ ಹೇಳ್ಬಿಟ್ಟು, ಅವರು ನ್ಯಾಯ ಅಂದ್ರೆ ಬಲಿಷ್ಠರ ಹಿತ ಪ್ರತಿಪಾದನೆ ಅಂತ ಹೇಳ್ತಾರೆ. ಅದಾದ ನಂತರ ಮತ್ತೊಬ್ಬ ಶಿಷ್ಯನಿಗೆ ಕೇಳ್ತಾರೆ ನ್ಯಾಯ ಅಂದ್ರೆ ಏನು ಅಂತ ಹೇಳಿ. ಗ್ಲೌಕಾನ್ ಅಂತಕ್ಕಂತ ಹೇಳಿ ಸಾಕ್ರೆಟಿಸ್ನ ಇನ್ನೊಬ್ಬ ಶಿಷ್ಯ ಹೇಳ್ತಾನೆ, ಅನ್ಯಾಯ ಮಾಡುವುದು ಮತ್ತೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವುದು, ಇದ್ಯಾವುದು ಮಾಡಕ್ಕಾಗದೇ ಇದ್ರೆ ಶಿಕ್ಷೆಯನ್ನು ಅನುಭವಿಸುವುದು ನ್ಯಾಯ ಅಂತ ಹೇಳಿ ಗ್ಲೌಕಾನ್ ಹೇಳ್ತಾರೆ. ಆದ್ರೆ ಸಾಕ್ರೆಟಿಸ್ ಇದ್ಯಾವುದೇ ವಿಚಾರಗಳಿಂದ ಉತ್ತರಗಳಿಂದ ತೃಪ್ತಿ ಆಗೋದಿಲ್ಲ, ತೃಪ್ತಿ ಹೊಂದಲ್ಲ ಅವರು ಸಾಕ್ರೆಟಿಸ್ ಈ ಒಂದು ಉತ್ತರಗಳಿಂದ. ನ್ಯಾಯ ಅನ್ನೋದು ವ್ಯಕ್ತಿಯ ಬಾಹ್ಯ ಪ್ರಪಂಚಕ್ಕೆ ಮತ್ತು ಆಂತರ್ಯಕ್ಕೆ ಸಂಬಂಧಿಸಿದೆ. ಈ ನ್ಯಾಯ ಅಂತ ಕುರಿತಾಗಿ ಮುಂದೆ ಪ್ಲೇಟೋರವರು ಹೇಳ್ತಾ ಹೋಗ್ತಾರೆ. ನ್ಯಾಯ ಅಂದ್ರೆ ಸಮನ್ವಯ, ಅಂದ್ರೆ ವ್ಯಕ್ತಿ ತನಗೆ ವಹಿಸಿದ ಕಾರ್ಯಗಳನ್ನು ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗೋದು ಮತ್ತೆ ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದೇ ನ್ಯಾಯ ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಸಮನ್ವಯ ಅಂದ ತಕ್ಷಣ ಪ್ಲೇಟೋರವರು ಯಾವ ರೀತಿ ಹೇಳ್ತಾರೆ ಅಂದ್ರೆ ಕಾರ್ಯವೈಶಿಷ್ಟ್ಯತೆ ಬಂದ್ಬಿಡುತ್ತೆ ಇಲ್ಲಿ. ಪ್ರತಿಯೊಬ್ಬ ವ್ಯಕ್ತಿ ಬೇರೆ ಬೇರೆ ವರ್ಗದೊಂದಿಗೆ ಸಮನ್ವಯವನ್ನ ಸಾಧಿಸುವುದು. ಅಂದ್ರೆ ಇಲ್ಲಿ ರಾಜ್ಯವನ್ನ ಕುರಿತು ಪ್ಲೇಟೋರವರು ಈ ರೀತಿ ವಿಂಗಡಣೆ ಮಾಡಿದರೆ ಜನರನ್ನ ಇಲ್ಲಿ ಒಂದು ಆಡಳಿತ ವರ್ಗ, ಮತ್ತೊಂದು ಸೈನಿಕ ವರ್ಗ, ಮತ್ತೊಂದು ಉತ್ಪಾದಕ ವರ್ಗ.
ಪ್ಲೇಟೋರವರು ರಾಜ್ಯದ ಜನರನ್ನು ಈ ರೀತಿ ಮೂರು ವರ್ಗಗಳಾಗಿ ವಿಂಗಡಣೆ ಮಾಡಿರೋದನ್ನ ನಾವು ನೋಡ್ಬೋದು. ಆಡಳಿತ ವರ್ಗ, ಆಡಳಿತ ವರ್ಗವನ್ನು ತತ್ವಜ್ಞಾನಿ ಅರಸರೇ ಆಡಳಿತ ನಡೆಸಬೇಕು ಅನ್ನೋದು ಪ್ಲೇಟೋರವರ ಅಭಿಪ್ರಾಯ. ಅದೇ ರೀತಿ ಸೈನಿಕ ವರ್ಗ, ಈ ಸೈನಿಕ ವರ್ಗದವರೇ ರಾಷ್ಟ್ರದ ರಕ್ಷಣೆನೆ ಮಾಡಬೇಕು ಅಂತ ಹೇಳಿ ಪ್ಲೇಟೋರವರ ಅಭಿಪ್ರಾಯ. ಜೊತೆಗೆ ಉತ್ಪಾದಕ ವರ್ಗ ಅಂದ್ರೆ ಸಂಪತ್ತಿನ ಉತ್ಪಾದನೆ, ಇದು ಉತ್ಪಾದಕ ವರ್ಗದವರೇ ಉತ್ಪಾದನೆ ಮಾಡಬೇಕು, ಅಂದ್ರೆ ಶ್ರಮಿಕ ವರ್ಗದವರೇ ಸಂಪತ್ತನ್ನು ಉತ್ಪಾದನೆ ಮಾಡಬೇಕು ಅನ್ನೋದು ಪ್ಲೇಟೋರವರ ಒಂದು ಅಭಿಪ್ರಾಯ ಆಗಿದೆ. ಈ ರೀತಿ ವರ್ಗಗಳನ್ನಾಗಿ ಮಾಡ್ತಾರೆ ಯಾರು? ಪ್ಲೇಟೋರವರು. ಒಂದು ವ್ಯಕ್ತಿ ಮತ್ತು ವರ್ಗದ ನಡುವೆ ಸಮನ್ವಯತೆ ತರುವುದು. ಅಂದ್ರೆ ಈಗ ಫೈನಲಿ ನಾವು ಈ ನ್ಯಾಯದ ಒಂದು ಎಫೆಕ್ಟ್, ಪರಿಣಾಮ ಯಾವ ರೀತಿ ಇರುತ್ತಂತ ನಾವು ನೋಡೋದಾದ್ರೆ, ನ್ಯಾಯ ಅನ್ನೋದು ಒಂದು ವಾಸ್ತುಶಿಲ್ಪ ರಚನೆಗೆ ಸಂಬಂಧಪಟ್ಟಿದೆ. ಇದಕ್ಕೊಂದು ಉದಾಹರಣೆ ಕೊಡಬೇಕು ಅಂದ್ರೆ, ಒಬ್ಬ ಶಿಲ್ಪಿ ಒಂದು ಕಟ್ಟಡ ರಚನೆಯನ್ನ ಪರಿಪೂರ್ಣವಾಗಿ ಹೇಗೆ ಸಮನ್ವಯತೆ ತರ್ತಾನೆ, ಆ ರೀತಿ ಒಬ್ಬ ರಾಜಕಾರಣಿ ಮುತ್ಸಜ್ಜಿ ಆತ ರಾಜಕೀಯ ವಿಚಾರಗಳ ಜೊತೆ ಹೇಗೆ ಸಮನ್ವಯ ತರ್ತಾನೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು ಅಂತ ಹೇಳಿ ಪ್ಲೇಟೋರವರು ಹೇಳ್ತಾರೆ. ಅದೇ ರೀತಿ ಈ ನ್ಯಾಯ ಅನ್ನೋದು ನ್ಯಾಯಕ್ಕಿಂತ ಹೆಚ್ಚಾಗಿ ನೀತಿಶಾಸ್ತ್ರಕ್ಕೆ ತುಂಬಾ ಹತ್ತಿರವಾಗಿದೆ. ಜೊತೆಗೆ ನ್ಯಾಯ ಅನ್ನೋದು ತತ್ವಜ್ಞಾನಿ ಅರಸರನ್ನು ರೂಪಿಸುವುದಕ್ಕಾಗಿ ಒಂದು ಆಧಾರಿತವಾಗಿದೆ ಅಂತೇಳಿ ಪ್ಲೇಟೋರವರು ಹೇಳ್ತಾರೆ. ಅವರ ಒಂದು ನ್ಯಾಯದ ಪರಿಕಲ್ಪನೆ ಎಷ್ಟೊಂದು ವಿಶೇಷವಾಗಿದೆ, ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅನ್ನೋದು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಆದ್ರೆ ನ್ಯಾಯ ಅನ್ನೋದು ಎಲ್ಲಾ ಸಂದರ್ಭದಲ್ಲೂ ಒಂದೇ ಅರ್ಥವನ್ನ ಕೊಡೋದಿಲ್ಲ, ಅದನ್ನ ನಾವು ನೋಡ್ಬೋದು. ಈಗ ನ್ಯಾಯ ಅನ್ನೋದು ಪ್ಲೇಟೋನ ದೃಷ್ಟಿಯಲ್ಲಿ ಯಾವ ರೀತಿ ರಾಜ್ಯದ ಜನತೆಯನ್ನ ಒಂದು ವಿವಿಧ ವರ್ಗಗಳನ್ನಾಗಿ ಮಾಡಿಬಿಟ್ಟು ಒಂದು ವರ್ಗ ಇನ್ನೊಂದು ವರ್ಗಗಳ ನಡುವೆ ಹಸ್ತಕ್ಷೇಪ ಮಾಡದ ರೀತಿಯಲ್ಲಿ ಆಡಳಿತ ತನ್ನ ಕೆಲಸ ಕಾರ್ಯಗಳನ್ನ ನಿರ್ವಹಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಕೂಡ ಪ್ರತಿಯೊಬ್ಬೊಬ್ಬರಿಗೂ ಅವರ ದೃಷ್ಟಿಯಲ್ಲಿ ನ್ಯಾಯ ಅನ್ನೋದು ಒಂದೊಂದು ರೀತಿಯಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಪ್ರಜಾಪ್ರಭುತ್ವವಾದಿಗಳನ್ನ ನಾವು ತೆಗೆದುಕೊಂಡ್ರೆ ಅವ್ರಿಗೆ ಸಮಾನತೆ ಅಂದ್ರೇನೆ ನ್ಯಾಯ. ಇನ್ನ ಉದಾರವಾದಿಗಳನ್ನ ಅವ್ರನ್ನ ತೆಗೆದುಕೊಂಡ್ರೆ ನಾವು ಅವರಲ್ಲಿ ದೈವೇಚ್ಛೆ ಅನ್ನೋದೇ ಅವರಿಗೆ ನ್ಯಾಯ ಆಗಿರುತ್ತೆ. ಇನ್ನ ನೀವು ಉಪಯುಕ್ತವಾದಿಗಳನ್ನು ತೆಗೆದುಕೊಳ್ಳಿ, ಅವರು ಗರಿಷ್ಠ ಸಂಖ್ಯೆಯ ಜನರ ಗರಿಷ್ಠ ಸುಖನೇ ಅವರಿಗೆ ನ್ಯಾಯ ಆಗಿರುತ್ತೆ. ಅದೇ ರೀತಿ ಸಮತಾವಾದಿಗಳು ತೆಗೆದುಕೊಂಡ್ರೆ ನೀವು ಕಾರ್ಮಿಕ ವರ್ಗದವರಿಗೆ ನ್ಯಾಯ ಸಿಗೋದೇ ನ್ಯಾಯ ಅಂತ ಹೇಳ್ತಾರೆ. ಇನ್ನ ಪ್ರತಿಗಾಮಿಗಳು ತೆಗೆದುಕೊಳ್ಳಿ, ಅವರು ಬದಲಾವಣೆ ಬಯಸ್ತಾರೆ, ಹಳೆದನ್ನೆಲ್ಲ ತೆಗೆದುಹಾಕಿ ಹೊಸ ಹೊಸ ಬದಲಾವಣೆ ತರೋದೇ ಅದು ನ್ಯಾಯ ಅಂತ ಹೇಳ್ತಾರೆ. ಈ ರೀತಿ ನ್ಯಾಯ ಅನ್ನೋದು ಒಂದೇ ವಿಚಾರಕ್ಕೆ, ಒಂದೇ ಸಂದರ್ಭದಲ್ಲಿ, ಒಂದೇ ವಿಷಯಕ್ಕೆ ಸೀಮಿತವಾಗಿರೋದಿಲ್ಲ. ಆಯಾ ಸಂದರ್ಭಕ್ಕೆ ತಕ್ಕಂತೆ ನ್ಯಾಯ ಅನ್ನೋದು ಅವರವರ ದೃಷ್ಟಿಕೋನದಲ್ಲಿ ಹಂಚಿ ಹೋಗಿದೆ, ಅದನ್ನ ನಾವು ಇಲ್ಲಿ ನೋಡ್ಬೋದು. ಇದೇ ರೀತಿ ಇದು ಪ್ಲೇಟೋವಿನ ಏನು ನ್ಯಾಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು. ಈಗ ನ್ಯಾಯ ಅನ್ನೋದು ನಿಮಗೆ ನ್ಯಾಯ ಸಿದ್ಧಾಂತ ಅಂದ ಕೂಡಲೇ, ಪ್ಲೇಟೋರವರ ನ್ಯಾಯ ಸಿದ್ಧಾಂತ ಕಣ್ಮುಂದೆ ಬಂದ ಕೂಡಲೇ, ನ್ಯಾಯ ಅಂದ್ರೆ ಅವರು ಯಾವುದೇ ವ್ಯಕ್ತಿ ಬೇರೆ ವ್ಯಕ್ತಿಯ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅಥವಾ ಯಾವುದೇ ಒಂದು ವರ್ಗ ಇನ್ನೊಂದು ವರ್ಗದ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋದು ಕಣ್ಮುಂದೆ ಬರುತ್ತೆ. ಇದು ನ್ಯಾಯವನ್ನು ಕುರಿತು ಯಾವ್ದು ಹೇಳುತ್ತೆ, ಪ್ಲೇಟೋರವರ ಯಾವ ಗ್ರಂಥ ಹೇಳುತ್ತೆ? The republic ಹೇಳುತ್ತಾ, the statesman ಹೇಳುತ್ತಾ, the loss ಹೇಳುತ್ತಾ? ಈ ಒಂದು ವಿಚಾರ ನಿಮಗೆ ಗೊತ್ತಿರಬೇಕು. ಓಕೆ, ನಾವಿದುವರೆಗೂ ಪ್ಲೇಟೋರವರ ರಾಜಕೀಯ ಚಿಂತನೆಗಳಲ್ಲಿ ಪ್ಲೇಟೋರವರ ಶಿಕ್ಷಣ ಸಿದ್ಧಾಂತವನ್ನ ನೋಡಿದ್ದೀವಿ, ಪ್ಲೇಟೋರವರ ನ್ಯಾಯ ಸಿದ್ಧಾಂತವನ್ನ ನೋಡಿದ್ದೀವಿ. ಮೊದಲ ಭಾಗದಲ್ಲಿ ಪ್ಲೇಟೋರವರ ಜೀವನ ಮತ್ತು ಕೃತಿಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಇವತ್ತಿನ ಒಂದು ಕ್ಲಾಸಲ್ಲಿ ಪ್ಲೇಟೋರವರ ರಾಜಕೀಯ ಚಿಂತನೆಗಳಲ್ಲಿ ಪ್ರಮುಖವಾದ ಒಂದು ಪ್ಲೇಟೋರವರ ಶಿಕ್ಷಣ ಸಿದ್ಧಾಂತ ಮತ್ತು ಪ್ಲೇಟೋರವರ ನ್ಯಾಯ ಸಿದ್ಧಾಂತದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಮುಂದಿನ ಭಾಗದಲ್ಲಿ ಪ್ಲೇಟೋರವರ ರಾಜಕೀಯ ಚಿಂತನೆಗಳಲ್ಲಿ ಇನ್ನೂ ಉಳಿದಂತಹ ಕೆಲವೊಂದು ಪ್ರಮುಖ ವಿಚಾರಗಳ ಬಗ್ಗೆ, ಆದರ್ಶ ರಾಜ್ಯ ಇರ್ಬೋದು, ಪತ್ನಿಯರ ಸಮತಾವಾದ ಇರ್ಬೋದು, ಇಂತಹ ಕೆಲವೊಂದು ಪ್ರಮುಖ ವಿಚಾರಗಳ ಬಗ್ಗೆ ನಾವು ಮುಂದಿನ ಭಾಗದಲ್ಲಿ ನಾವು ಚರ್ಚೆ ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತುವುದರ ಮೂಲಕ ನೋಟಿಫೈ ಆಗಿ. ಎಲ್ಲರಿಗೂ ಧನ್ಯವಾದಗಳು.